ಇದು ಒಂದು ಫ್ಯಾಮಿಲಿ ಎಂಟರ್ಟೈನರ್, ಒಂದು ಊರಲ್ಲಿ ನಡೆಯುವಂಥ ಒಂದು ಕಥೆ ಆಗಿರುತ್ತೆ. ಒಂದು ಊರಲ್ಲಿ ನಡೆಯುವಂಥ ಕಥೆ ಅಂದರೆ ಅದರಲ್ಲಿ ನಮಗೆ ಒಂದು ದೊಡ್ಡ ಕುಟುಂಬ, ಸಂಬಂಧಿಕರು, ಸಂಬಂಧದ ನಡುವೆ ಇರುವಂಥ ಬಾಂಧವ್ಯ, ಇವೆಲ್ಲವೂ ಕೂಡ ಹೊರಗಡೆ ಅಂದರೆ ನಮ್ಮ ಈ ಸಿಟಿ ಪ್ರದೇಶಗಳಲ್ಲಿ ಅಷ್ಟು ಇಲ್ಲದೆ ಹೋದರೂ ಆ ಥರ ಕಥೆ ಬಂದಾಗ ಅದನ್ನು ನೋಡಬೇಕು ಅಂತ ಆಸೆ ಪಡ್ತಾರೆ. ಸೊ ಹಾಗಾಗಿ ಶ್ರೀಮತಿ ಸಿಂಧೂರ ಸಿನಿಮಾದಲ್ಲಿ ಈ ಥರ ಅಂಶಗಳು, ಎಮೋಷನ್ಸು, ಈ ಸೆಂಟಿಮೆಂಟ್ಸು ಇವೆಲ್ಲವನ್ನು ಬಂದು ಒಂದು ಒಳ್ಳೆ ಕಥೆಯಲ್ಲಿ ಅದನ್ನು ಹೆಣೆದು, ಜೊತೆಗೆ ಒಂದು ಸಣ್ಣ ದೈವಾಂಶ ಕೂಡ ಇದೆ ನಮ್ಮ ಶ್ರೀಮತಿ ಸಿಂಧೂರ ಸಿನಿಮಾದಲ್ಲಿ. ಪೋಸ್ಟಲ್ಲಿ ನೋಡಿದ ಹಾಗೆ ನಿಮಗೆ ಆಂಜನೇಯನ ಮುಖ ಕಾಣುತ್ತೆ, ಅದರಲ್ಲಿ ಯಾವುದೋ ಒಂದು ಸಣ್ಣ ಫ್ಯಾಂಟಸಿ ಕೂಡ ನಮ್ಮ ಸಿನಿಮಾದಲ್ಲಿದೆ. So we are all excited to start the project. Rajesh Ramnath sir ನಮ್ಮ ಸಿನಿಮಾಗೆ ಸಂಗೀತ ಸಂಯೋಜನೆ ಮಾಡ್ತಾ ಇದ್ದಾರೆ. ಸುಮಾರು 5-6 ಹಾಡಿದೆ. ಬಹಳ ಒಂದು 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 ಗ್ಯಾಪ್ ಆದ ನಂತರ ರಾಜೇಶ್ ರಾಮನಾಥ್ ಸರ್ ಮತ್ತೊಮ್ಮೆ ಸಂಗೀತ ನೀಡ್ತಾ ಇರೋದ್ರಲ್ಲಿ ನನಗೆ ಬಹಳ ಖುಷಿ ಇದೆ. ಯಾಕಂದರೆ ಅವ್ರ ಹಾಡುಗಳನ್ನು ಕೇಳಿದ್ದೀವಿ, ಅವರ ಹಾಡುಗಳ ಯಶಸ್ಸನ್ನು ಕೂಡ ನಾವು ಸವಿದಿದ್ದೀವಿ. ಸೊ ನಮ್ಮ ಸಿನಿಮಾಗೂ ಕೂಡ ಅಂಥ ದೊಡ್ಡ ಯಶಸ್ಸನ್ನು ಅವ್ರ ಹಾಡುಗಳು ತಂದುಕೊಡ್ಲಿ ಅಂತ ನಾವು ಆಶಿಸ್ತೀವಿ.